ಒಂದು ಉದ್ಯೋಗ ಮೇಲೆ ಇದು ಅವಾಗ ಹೇಳ್ದೆ ಅವರು ಬಂದಿದ್ದು ಎಲ್ಲ ಮಾತಾಡಿದಾಗ ನೀವು ಆದಿನಾರಾಯಣ ಟ್ವೀಟ್ ಮಾಡಿ ನಾವು ಹೇಳ್ತೀವಿ ಮುಳುಭಾಗದಲ್ಲಿ ಮಾಡಿ ಆಮೇಲೆ ಬೇಕಾದ ಕೋಲಾರ ಯಾಕಂದ್ರೆ ಇವಾಗ ಇಲ್ಲಿ ಏನ್ ಕಂಪನಿಗಳು ಬಂದಿದ್ಯೋ ಎಲ್ಲ ಕಂಪನಿಗಳು ಬಂದ ಮೇಜರ್ ಕಂಪನಿ ಎಲ್ಲ ಬಂದ್ಬಿಟ್ಟು ನಮ್ಮ ಕಾನ್ಸ್ಟೆನ್ಸಿ ನಲ್ಲಿ ಇರೋದು ಕೋಲಾರ ತಾಲೂಕಲ್ಲಿ ಎಲ್ಲ ಓಂಡಾ ಕಂಪ್ನಿ ಒಂದು ಬಿಟ್ಟರೆ ಇನ್ನು ಮಿಕ್ಕಿದ್ ಎಲ್ಲ ಬಂದ್ಬಿಟ್ಟು ನಮ್ಮ ಕೋಲಾರ ಇರೋದು ಪ್ಲಸ್ ಓಂಡಾ ಕಂಪನಿ ಮಾಲೂರು ತಾಲೂಕಲ್ಲಿ ಇದೆ ಮಾಲೂರ್ ನಮ್ಮ ಹತ್ರನೇ ಇರೋದು ಆದ್ರೆ ಅದು ಲೆಕ್ಕ ಮಾಲೂರು ಆದ್ರೂ ಯಾರೇ ಕೆಲಸಗಳು ಕೇಳಿದ್ರು ಬೇಕಾದಷ್ಟು ಜನಕ್ಕೆ ನಾನು ಕೆಲಸವನ್ನು ಇಸ್ಕೊಟ್ಟಿದ್ವಿ ಇವತ್ತು ಇಷ್ಟು ಜನಕ್ಕೆ ಕೆಲಸ ಇಲ್ಲಿ ನಮ್ಮ ಮುಳಬಾಗರ್ ತಾಲೂಕಲ್ಲೇ ಮಾಡ್ಬೇಕು ಅಂತ ಏನಕ್ಕೆ ಉದ್ದೇಶ ಮಾಡುದು ಅಂದ್ರೆ ಇದು ಗಡಿ ಭಾಗದಾಗಿರ್ತಕ್ಕಂಥದ್ದು ಇವತ್ತು ಹೆಣ್ಣು ಮಕ್ಕಳನ್ನ ಇವರೆಲ್ಲ ನೋಡಿದ್ರೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ ಯಾಕಂದ್ರೆ ಇಷ್ಟು ಜನ ಓದಿ ಉದ್ಯೋಗ ಇಲ್ಲ ಇದಾರಲ್ಲ ಅನ್ನೋದು ನಮಗೊಂದು ಮನಸ್ಸು ಸಂಘಟವಾದಂತ ಒಂದು ವಿಷಯ ಇದೊಂದು ದುರಾದೃಷ್ಟ ನಮ್ಗೆ ಇದು ಇದು ಇಷ್ಟು ಜನಗಳಿಗೆ ಓದಿ ಕೆಲಸ ಸಿಗ್ತದೆ ನಾವೆಲ್ಲ ದುರಾದೃಷ್ಟ ನಾವು ಅಂತ ತಿಳ್ಕೋಬೇಕು ಅದರಿಂದ ಯಾರೇ ಆಗಲಿ ಕೆಲಸ ಸಿಕ್ಕದೆ ಇರಬಾರದು ಎಲ್ಲರಿಗೂ ಒಂದು ಕೆಲಸ ಇರಬೇಕು ಅವರವರ ಜೀವನವನ್ನು ಅವರ ಕೈ ಮೇಲೆ ನಡ್ಕೋಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಆದಿನಾರಾಯಣ ಅವರು ಇಷ್ಟೆಲ್ಲ ಆರ್ಗನೈಸೇಷನ್ ಮಾಡಿದ್ದಾರೆ ಅವರು ಒಳ್ಳೇದಾಗ್ಲಿ ಅಂತ ಹೇಳಿ ಉದ್ಯೋಗ ಮೇಳ ಅಂದ್ರೆ ಇದು ಒಂದು ಸಿಂಪಲ್ ಆಗಿ ಇವತ್ತು ಮಾಡಿದೀವಿ ನಾಲ್ಕು ಸಾವಿರ ಜನ ಆನ್ಲೈನ್ ಅಲ್ಲಿ ಎಂಟ್ರಿ ಆಗಿದ್ದಾರೆ ಒಂದು ನಾಲ್ಕು ಸಾವಿರ ಜನ ಇಲ್ಲಿ ಪ್ರತ್ಯೇಕವಾಗಿ ಡೈರೆಕ್ಟ್ ಆಗಿ ಅವರು ಬಂದಿರುವಂತವರು ಇದಾರೆ ಎಲ್ಲರಿಗೂ ಕೆಲಸ ಸಿಗುತ್ತೆ ಯಾರಿಗೂ ಸಿಗೋದಿಲ್ಲ ಅತಿ ಹೆಚ್ಚು ಮಹಿಳೆಯರಿಗೆ ಸಿಗ್ಬೇಕು ನಮ್ಗೆ ಇವತ್ತು ಕಾನ್ಸೆಪ್ಟ್ ಏನಂದ್ರೆ ಹೆಣ್ಣು ಮಕ್ಕಳಿಗೆ ಮಾತ್ರ ಎರಡರಿಂದ ಮೂರು ಸಾವಿರ ಜನಕ್ಕೆ ಕೆಲಸ ಸೇರಿಸಬೇಕು ಅಂತ ನಮ್ಮ ಉದ್ದೇಶ ಇರೋದು ಹೆಣ್ಣು ಮಕ್ಳಗ್ ಮಾತ್ರ ಎರಡರಿಂದ ಮೂರು ಸಾವಿರ ಜನ ಸೇರ್ಬೇಕು ಅನ್ನುವಂತ ನಮ್ಮ ಉದ್ದೇಶ ಇವತ್ತಿರೋದು ಖಂಡಿತವಾಗ್ಲೂ ಸೇರ್ತಾರೆ ಇವತ್ತು ಯಾರ್ಯಾರ ಆಗೋದಿಲ್ವೋ ಮುಂದೆ ಅವ್ರಿಗೆ ಆಗೋ ರೀತಿಯಲ್ಲಿ ಇನ್ನೊಂದು ಕಂಪ್ನೀಸ್ ಅನ್ನ ಕರೆಸಿ ಮಾತಾಡಿ ಯಾರ್ದಾರ್ದು ಆಗಿಲ್ಲ ಅನ್ನೋ ಅಂತವ್ರಿಗೆ ಬೇರೆ ಜಾಗದಲ್ಲಿ ಕೊಡಿಸುವಂತ ಕೆಲಸ ನಾವು ಏರ್ಪಾಟ್ ಮಾಡುವಂತದನ್ನ ಅದನ್ನು ಏರ್ಪಾಟ್ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ ಇವತ್ತು ನಮ್ಮ ತಾಲೂಕಲ್ಲಿ ಮುಳಬಾಗಲ ತಾಲೂಕಲ್ಲಿ ಗಡಿ ಭಾಗದಲ್ಲಿ ಆಂಧ್ರ ಪ್ರದೇಶ ಗಡಿ ಭಾಗದಲ್ಲಿರ್ತಕ್ಕಂಥದ್ದು ಈ ಗಡಿ ಭಾಗದಲ್ಲಿರ್ತಕ್ಕಂಥವ್ರು ತುಂಬಾ ಕಷ್ಟ ಜೀವಿಗಳು ನಮ್ಮ ಕಾರ್ಗಿಲ್ ವೆಂಕಟೇಶ್ ಅವರು ಹೇಳ್ತಾ ಇದ್ರು ಅವಾಗಲೇ ಈ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಈ ಕೋಲಾರ ತಾಲೂಕು ಕೋಲಾರ ಜಿಲ್ಲೆಯ ಮುಳುಬಾಗಲ ತಾಲೂಕಿನಲ್ಲಿ ರೈತರು ಹಾಲು ಹಾಕ್ತಾರೆ ವಿಷಾಲ ಕುಡಿತಾರೆ ಅವನ್ನೆಲ್ಲ ನಾವು ಕಾಪಾಡ್ಕೋಬೇಕು ಅಂತ ಒಂದು ಮಾತು ಹೇಳಿದ್ರು ಖಂಡಿತವಾಗ್ಲೂ ನೂರಕ್ಕೆ ನೂರು ಭಾಗ ಕಾಪಾಡ್ಕೋಬೇಕು ಇವತ್ತು ಎಲ್ಲ ಕಷ್ಟಗಳು ಪಡೋದು ನಮ್ಮ ರೈತರೇ ನಮ್ಮ ರೈತರ ಮಕ್ಕಳು ಯಾಕೆ ಒಳ್ಳೆ ಕಂಪ್ನಿನಲ್ಲಿ ಸೇರ್ಕೋಬಾರ್ದು ಒಳ್ಳೆ ಸಂಬಳ ತಗೋಬಾರ್ದು ಅವ್ರಿಗೆ ಯಾಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ನಾವೆಲ್ಲ ಆಡ್ಕೊಂಡಿದ್ದೀವಿ ಖಂಡಿತವಾಗ್ಲೂ ಇವತ್ತು ಇದೆಲ್ಲ ಮಾಡಬೇಕಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗಿರುತ್ತೆ ಪೆಂಡಲು ಚೇರು ಊಟ ಬ್ಯಾನರು ಪೋಸ್ಟರು ಅಡ್ವರ್ಟೈಸ್ಮೆಂಟು ವೆಬ್ಸೈಟು ಆರ್ಗನೈಜೇಷನ್ ಎಲ್ಲ ಖರ್ಚಾಗಿರುತ್ತೆ ಯಾರತ್ರ ಒಂದು ರೂಪಾಯಿ ದುಡ್ಡು ತಗೊಳ್ಳ್ದೆ ಯಾರ ಹತ್ರ ಏನು ಕೇಳದೆ ಪೂರ್ತಿಯಾದಂಥ ಇದು ವೆಚ್ಚವನ್ನು ಅವರೇ ಇಟ್ಕೊಂಡು ಅವರೇ ಖುದ್ದಾಗಿ ಮಾಡ್ತಾ ಇದಾರೆ ಅವ್ರಿಗೇನಪ್ಪ ಅವ್ರಿಗೇನು ಇಟ್ಕೊಂಡು ಅವ್ರು ಅವ್ರ ಇರೋ ದುಡ್ಡನ್ನ ಹಾಕಿ ಮಾಡಬೇಕು ಅಂತ ಏನಕ್ಕೆ ಆಚಾರ್ಯಲ್ಲ ಆದಿನಾರಾಯಣ ಅವ್ರಿಗೆ ಏನಕ್ಕೆ ಮಾಡಿದ್ರು ಅವರು ಅವ್ರ ಮನೆಯಲ್ಲಿ ಅವ್ರು ಮಾಡ್ಕೊಂಡಿಲ್ಲ ನನಗೂ ಬೇಕು ಅಂತ ಅವ್ರು ಮಾಡ್ಕೊಂಡಿಲ್ಲ ಈ ತಾಲೂಕಿನ ಜನ ಗಡಿ ಭಾಗದಲ್ಲಿರ್ತಕ್ಕಂಥ ಜನ ಈ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಅವ್ರ ಕೆಲಸ ಇದೆ ಮನೆ ಇದ್ರೆ ಮನೆಯಲ್ಲಿದ್ದರೆ ಆ ಒಂದು ಕಷ್ಟ ಇದನ್ನು ಅನುಭವಿಸಿರುವಂಥವ್ರು ನಾವು ನಮಗೆ ಗೊತ್ತಿರುತ್ತೆ ಏನು ಇವ್ರ ಕಷ್ಟ ಅಂತ ತಿಳ್ಕೊಂಡು ಅವ್ರ ಸ್ವಂತ ವೆಚ್ಚದಲ್ಲಿ ಎಲ್ಲವನ್ನ ಮಾಡಿ ಇವತ್ತೆಲ್ಲ ನಮ್ಮ ತಾಲೂಕಿನ ಬಡಪಾಯಿಗಳು ಬಡ ಮಕ್ಕಳು ರೈತರ ಮಕ್ಕಳು ಎಲ್ಲರಿಗೆ ಕೆಲಸ ಸಿಗಬೇಕು ಉದ್ದೇಶ ಇಟ್ಕೊಂಡು ಎಲ್ಲರಿಗೂ ಕೆಲಸ ಸಿಗುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅದನ್ನು ನಾವು ಉಪಯೋಗಿಸ್ಕೋಬೇಕು ಇಂಥ ಅವಕಾಶ ಸಿಗೋದಿಲ್ಲ ಈ ರೀತಿ ಅವಕಾಶ ಸಿಗೋದಿಲ್ಲ ನೀವು ನಿಮ್ಮ ಬಯೋ ಇಟ್ಟುಕೊಂಡು ಕಂಪನಿಗಳಿಗೂ ಅಳಿಯೋ ಬದಲು ಇಲ್ಲೇ ಬಂದ್ರೆ ಒಂದಿಲ್ಲ ಅಂದ್ರೆ ಕಂಪನಿನಲ್ಲಿ ನಿಮಗೆ ಕೆಲಸ ಸಿಗುತ್ತೆ ಒಂದಿಲ್ಲ ಒಂದು ಕಂಪನಿನಲ್ಲಿ ಕೆಲಸ ಸಿಗುತ್ತೆ ಈ ರೀತಿ ಅನೇಕ ಜನರು ಇನ್ನೂ ಎಷ್ಟೋ ಜನರಿದ್ದಾರೆ ಖಂಡಿತವಾಗ್ಲು ಈ ಉದ್ಯೋಗ ಮೇಲೆ ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಂಪನಿಗಳು ಉದ್ಯೋಗ ಮಲ ಎಂಬತ್ತು ಕಂಪನಿಗಳನ್ನ ತರಿಸಿ ಇವತ್ತು ಉದ್ಯೋಗ ಮಲ ಮಾಡಿದೀವಿ ನೆಕ್ಸ್ಟ್ ಮಾಡುವಂತ ಉದ್ಯೋಗ ಮಲ ಜಿಲ್ಲಾ ಮಟ್ಟದಲ್ಲಿ ಮಾಡ್ತೇವೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಉದ್ಯೋಗ ಮೇಳವನ್ನ ಮಾಡ್ತೇವೆ ನೆಕ್ಸ್ಟು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇಲ್ಲಿರ್ತಕ್ಕಂಥವ್ರಿಗೆ ಬೇರೆ ದೇಶಗಳಲ್ಲೂ ಅವ್ರು ಕೆಲಸ ಸಿಕ್ಬೇಕು ಇಂಡಿಯಾದಲ್ಲಿ ಸಿಕ್ಬೇಕು ಔಟ್ ಆಫ್ ಕಂಟ್ರಿಲೂ ಕೆಲಸ ಸಿಗ್ಬೇಕು ಆ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ನಾವು ಈ ರೀತಿ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಉದ್ಯೋಗ ಮೇಳ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದೀವಿ ಖಂಡಿತವಾಗಲೂ ಮಾಡ್ತೀವಿ ನಾವೆಲ್ಲ ಏನಕ್ಕೆ ಕಷ್ಟಗಳು ಪಡ್ತಾ ಇದೀವಿ ಏನಕ್ಕೆ ಬರ್ತಾ ಇದೀವಿ ಅಂತ ಹೇಳಿದ್ರೆ ನಾವು ನಮಗೋಸ್ಕರ ನಾವೇನು ಇಲ್ಲ ನಮ್ಮಗೋಸ್ಕರ ನಾವ್ ಯಾವುದೂ ಮಾಡ್ತಾ ಇಲ್ಲ ಎಲ್ಲ ನಿಮ್ಮಗೋಸ್ಕರನೆ ಈ ಜನಗಳಿಗೋಸ್ಕರ ರೈತರಗೋಸ್ಕರ ವಿದ್ಯಾಭ್ಯಾಸಕ್ಕೋಸ್ಕರ ಎಂಪ್ಲಾಯ್ಮೆಂಟ್ಗೋಸ್ಕರ ಹಾಸ್ಪಿಟಾಲಿಟಿಗೋಸ್ಕರ ಹಾಸ್ಪಿಟಲ್ಸ್ ಇದೆಲ್ಲ ನಾವು ಮಾಡ್ತಾ ಇದ್ದೀವಿ ಎಷ್ಟೋ ಜನ ನಮ್ಮ ಮುಳ್ಬಾಗ್ಲವ್ರ ಹಾಕ್ಬಹುದು ಶ್ರೀನಿವಾಸಕರಾಗ್ಬೋದು ಕೋಲಾರ ಅವರು ಹಾಕ್ಬಹುದು ಈ ಹಾಸ್ಪಿಟಲ್ ಬಂದು ಪಾಪ ಗೊತ್ತಿದ್ದ ನ್ಯಾಯ ಆಗ್ತಾ ಇದ್ದಾರೆ ಬಂದಾಗ ನಾನು ಎಷ್ಟೋ ಜನಕ್ಕೆ ಜಸ್ಸಿನ ಹಾಸ್ಪಿಟಲ್ ಅಲ್ಲಿ ಏನಾಗಲ್ವೋ ಅದನ್ನ ಲೆಟರ್ ಕೊಡಿಸಿ ಬೇರೆ ಹಾಸ್ಪಿಟಲ್ ವೆಚ್ಚವನ್ನು ಮಾಡೋ ತರ ಎಷ್ಟೋ ಜನಕ್ಕೆ ಮಾಡ್ಕೊಟ್ಟಿದ್ವಿ ಜನಗಳಿಗೆ ತುಂಬಾ ಜನಕ್ಕೆ ಮಾಡ್ ಲೆಕ್ಕನೇ ಇಲ್ಲ ಅಷ್ಟು ಜನ ಮಾಡ್ಕೊಟ್ಟಿದ್ವಿ ಆ ರೀತಿ ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ ನಿಮ್ಮ ಪರವಾಗಿ ಯಾವತ್ತೂ ನಾವು ಕೆಲಸ ಮಾಡಕ್ಕೆ ಸಿದ್ಧವಾಗಿದ್ದೀವಿ ನಮ್ಮ ಮುಳಭಾಗ ತಾಲೂಕು ಶ್ರೀನಿವಾಸಪುರ ಕೋಲಾರ ಜಿಲ್ಲೆ ಎಂಟೈರ್ ಕೋಲಾರ ಜಿಲ್ಲೆನಲ್ಲಿ ಯಾರೇ ಆಗಲಿ ಕೆಲಸ ಇಲ್ಲ ಅಂತ ಇರಬಾರದು ಆ ಮಟ್ಟಕ್ಕೆ ತರಬೇಕು ಅನ್ನೋ ಒಂದು ನಮ್ಮ ಉದ್ದೇಶ ಇದೆ ಖಂಡಿತವಾಗ್ಲೂ ಅದನ್ನೆಲ್ಲವನ್ನು ಮಾಡ್ತೀವಿ ನಿಮ್ಮಗೋಸ್ಕರ ನಾವು ಇದೆಲ್ಲ ಮಾಡ್ತಾ ಇರೋದಂತ ನೀವು ತಿಳ್ಕೊಬೇಕಾಗ್ತದೆ ಇದೇ ಎಲ್ಲ ಉದ್ಯೋಗ ಮಲ ಇನ್ನೂ ಇಂಟರ್ನ್ಯಾಷನಲ್ ಉದ್ಯೋಗ ಮೇಲೆ ಮಾಡ್ತೀವಿ ಕೋಲಾರಲ್ಲಿ ಉದ್ಯೋಗ ಮೇಲೆ ಮಾಡ್ತೀವಿ ರೈತರಿಗೋಸ್ಕರ ಮಾಡುವಂಥ ಕೆಲಸಗಳು ಇದಾವೆ ರೈತರಿಗೆ ಏನು ಬೇಕು ಅನ್ನೋದನ್ನು ಅದನ್ನು ಒಂದು ರೈತ ಮೇಲ ಅಂತ ಒಂದು ಮಾಡಬೇಕು ಅಂತ ಇದ್ದೀವಿ ಖಂಡಿತವಾಗ್ಲೂ ಇದನ್ನೆಲ್ಲ ಮಾಡ್ಕೊಂಡು ಬರೀ ಆಮೇಲೆ ನಮ್ಮ ಮಾದಿನಾರಾಯಣವರು ಹೇಳಿದ್ರು ಈ ಮುಳಾಗ್ಲನ್ನ ಯೋಜನಾ ಪ್ರಾಧಿಕಾರ ಮಾಡಬೇಕು ಅಂತ ಖಂಡಿತವಾಗ್ಲೂ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಇದು ಯೋಜನಾ ಪ್ರಾಧಿಕಾರ ಮಾಡಬೇಕು ಅಂತ ಪ್ರಪೋಸಲ್ ಅನ್ನು ಕಲಿಸಿದ್ವಿ ಮಾಡೋಣ ಅನ್ಕೊಂಡಿದ್ವಿ ತಿರುಗಾ ವಿಸಿಟ್ ಆಯ್ತದ್ದು ತಿರ್ಗಾ ಯೋಜನಾ ಪ್ರಾಧಿಕಾರ ಇವತ್ತು ಮಾಡ್ಬೇಕಂದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಕಾಂತ ಸುರೇಶ್ ಅವರೇ ಮಾಡ್ಬೇಕು ಖಂಡಿತವಾಗ್ಲೂ ಯೋಜನಾ ಪ್ರಾಧಿಕಾರವನ್ನ ಮಾಡುವಂತ ಜವಾಬ್ದಾರಿ ನಾವು ತಗೊಂಡು ನಾವು ಮಾಡ್ಕೊಡ್ತೇವೆ ಆಮೇಲೆ ನೀರಿನ ಬಗ್ಗೆ ಹೇಳಿದ್ರಿ ಎತ್ತಿನ ಒಳೆ ನೀರು ಖಂಡಿತವಾಗಲೂ ಇನ್ನು ಎರಡು ಎರಡೂವರೆ ವರ್ಷದಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ಬೀಚ್ ಆಗುತ್ತೆ ಅದರಲ್ಲೂ ಏನು ಲೋಟ ಇಲ್ಲ ಕುಡಿಯುವಂಥ ನೀರು ಒಂದು ದಿವಸ ನಾನು ಮಾನ್ಯ ಬೈ ಸುರೇಶ್ ಅವರು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನ ಒಂದು ದಿವಸ ಮುಳುಗಾಗ್ಲೇ ಬೇಕಂದ್ರೆ ಕಲಿಸ್ತೀವಿ ಇಲ್ಲಿಗೆ ನಾನು ನೀವು ನಿಮ್ಮ ನಮ್ಮ ನಾಯಕರು ಎಲ್ಲರೂ ಸೇರಿ ಅವ್ರ ಜೊತೆ ಕುತ್ಕೊಂಡು ಚರ್ಚೆ ಮಾಡಿ ಈ ಕುಡಿಯೋ ನೀರು ಏನಿವತ್ತು ನಮ್ಮ ಕೋಲಾರು ಬಂಗಾರಪೇಟೆ ಮಾಲೂರಿಗೆ ಎರ್ಗೋಳು ನೀರನ್ನ ನಾವು ತಂದು ಇವತ್ತು ಜನ ಕೊಡ್ತಾ ಇದೀವಿ ಆ ರೀತಿಯಲ್ಲಿ ಮುಳಬಾಗಲಾಗಬಹುದು ಪಕ್ಕದಲ್ಲಿರ್ತಕ್ಕಂಥ ಶ್ರೀನಿವಾಸಪುರಕ್ಕೆ ಒಂದು ಪ್ರಾಜೆಕ್ಟ್ ಮಾಡಿಲ್ಲ ಮುಲ್ಬಾಗ ತಾಲೂಕು ಪ್ರಾಜೆಕ್ಟ್ ಮಾಡಿ ಸುರೇಶ್ ಅವ್ರನ್ನ ನಾನು ಇಲ್ಲಿಗೆ ಕರ್ಕೊಂಡ್ ಬರ್ತೀನಿ ನಮ್ಮ ಮುಳಭಾಗ ತಾಲೂಕಿಗೆ ಎಲ್ಲರೂ ಸೇರಿ ನೀವು ಒಂದ್ ದಿವ್ಸ ಟೈಮ್ ಕೊಟ್ರೆ ಡೇಟ್ ಕೊಟ್ಟಾಗ ಅವ್ರು ಇಲ್ಲೇ ಕರ್ಕೊಂಡ್ ಬಂದು ನೀವೇ ಎದುರು ಬಂದ್ರು ಮಾತಾಡಿ ಖಂಡಿತವಾಗ್ಲೂ ಜನಗಳ ಜನಗಳಾಗಿದ್ದಾರೆ ಸುರೇಶ್ ಅನ್ನ ಅವ್ರು ಏನೇ ಕೆಲಸ ಮಾಡಿದ್ರು ಅವ್ರು ಹೇಳುದು ಇಷ್ಟೊಂದು ದುಡ್ಡು ಕೋಲಾರಲ್ಲಿ ಅಭಿವೃದ್ಧಿ ವಿಚಾರಕ್ಕೆ ಅಂತ ಕೇಳ್ತಾ ಇದ್ರು ಚಿಂತಾಮಣಿ ಸುಧಾಕರ್ ಯಾವ್ದೇ ಕೆಲಸ ಕೇಳಿದ್ರೆ ಇಲ್ಲ ಅಂತ ಮಾಡ್ತಾ ಇರ್ತಾರೆ ಇವತ್ತು ಕೋಲಾರ ತಾಲೂಕಲ್ಲಿ ಈ ಡಿಸೆಂಬರ್ ಅಥವಾ ನೆಕ್ಸ್ಟ್ ಮಾರ್ಚ್ ಏಪ್ರಿಲ್ಗೆ ಕೋಲಾರ ತಾಲೂಕಲ್ಲಿ ಆಮೇಲೆ ರೋಡ್ ಇರೋದಿಲ್ಲ ಪಿ ಡಬ್ಲ್ಯೂ ಡಿ ಆರ್ ಆರ್ ರೋಡ್ಗಳು ಹಳ್ಳಿ ರೋಡ್ಗಳು ಇರೋದಿಲ್ಲ ಎಲ್ಲ ಕಂಪ್ಲೀಟ್ ಮಾಡಕ್ ಅಷ್ಟೊಂದು ಕೆಲಸಗಳನ್ನ ನಾವ್ ಇವತ್ತು ಮಾಡ್ತಾ ಇದೀವಿ ನಿಮಗೆ ಯಾವುದೇ ರೀತಿಯಲ್ಲಿ ನಾವು ನಿಮ್ಮ ಹಿಂದೆ ಇರ್ತೀವಿ ಅಂದ್ರೆ ನಿಮ್ಮ ಹಿಂದೆ ಇದ್ದು ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ನಾವು ಜೊತೆಯಲ್ಲಿ ಇರ್ತೀವಿ ಎಲ್ಲವನ್ನೂ ನಾವು ನಿಮಗೆ ಒಳ್ಳೆ ಕೆಲಸ ಒಳ್ಳೆ ಮಾರ್ಗದರ್ಶನವನ್ನು ಕೊಟ್ಟು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗುವಂತ ಈ ತಾಲೂಕಿನ ಜನಕ್ಕೆ ಒಳ್ಳೇದಾಗುವಂತ ಒಂದು ರೀತಿಯಲ್ಲಿ ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಹೇಳ್ತಾ ಇವತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲರೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಇವತ್ತು ಒಳ್ಳೆ ಆರ್ಗನೈಜೇಷನ್ ಮಾಡಿದ್ದಾರೆ ಯಾರು ಅವಸರ ಕೊಡಬೇಡಿ ಅಲ್ಲಿರೋರೆಲ್ಲ ನಾನು ಹೇಳ್ತಾ ಇದ್ದೆ ಯಾರು ಅವಸರ ಎಲ್ಲರಿಗೂ ಅವಕಾಶ ಇದೆ ಸೀರಿಯಲ್ ಪ್ರಕಾರವಾಗಿ ಹೋದ್ರೆ ನಿಮ್ಗೂ ಈಸಿ ಆಗುತ್ತೆ ಒಬ್ಬರ ಮೇಲೆ ಒಬ್ಬರು ಬಿಡದೆ ಸೀರಿಯಲ್ ನಂಬರ್ ಪ್ರಕಾರವಾಗಿ ಹೋದ್ರೆ ಈಸಿ ಇರುತ್ತೆ ಸೀರಿಯಲ್ ನಂಬರ್ ಪ್ರಕಾರವಾಗಿ ಎಲ್ಲರೂ ಹೋಗಿ ನೀವು ಮಾಡಬೇಕು ಕೆಲಸ ತಗೋಬೇಕು ಅಂತ ನಿಮ್ಮೆಲ್ಲರಲ್ಲಿ ಆಸಿಸ್ತಾ ಆಮೇಲೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಾವು ಈ ತಾಲೂಕು ಹಾಕ್ಬೋದು ಅಭಿವೃದ್ಧಿ ಪಡಿಸೋದಕ್ಕೆ ಆದಿನಾರಾಯಣ ಅವರು ನಿಮ್ ಜೊತೆಯಲ್ಲಿ ಇರ್ತಾರೆ ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ ಈಗ ಎಂಟು ಸಾವಿರ ಸೀರಿಯಲ್ ನಂಬರ್ ಸಾವಿರ ಸೀರಿಯಲ್ ನಂಬರ್ ಏಟ್ ಹಂಡ್ರೆಡ್ ಟು ಥೌಸಂಡ್ ಏಟ್ ಹಂಡ್ರೆಡ್ ಟು ಥೌಸಂಡ್ ಸೀರಿಯಲ್ ನಂಬರ್ ಎಲ್ಲ ಒಳಗಡೆ ಹೋಗ್ಬೇಕು ಅಂತ ಕೇಳ್ಕೊಳ್ತಾ ನಾವು ಆ ರೀತಿಯಲ್ಲಿ ಅನೇಕ ಜನಗಳಿಗೆ ಉಪಯೋಗವಾಗುವಂತ ಕೆಲಸವನ್ನು ಆಗ್ತಾ ಇದ್ವಿ ನೋಡಿ ಹುಡುಗರೆಲ್ಲ ಎಂಟುನೂರಿಂದ ಸಾವಿರ ಅಂದಿದ ತಕ್ಷಣ ಓಡುತ್ತವ್ರ ಎಲ್ಲರೂ ಕೆಲಸ ಸಿಕ್ಬೇಕು ಅದೇ ರೀತಿ ನಿಯತ್ತಾಗಿ ಆ ಕೆಲಸವನ್ನು ಕಂಪ್ನಿ ನಾವು ಗುರುತಿಸ್ಕೊಂಡು ಅಲ್ಲಿ ಕೆಲಸನೂ ಮಾಡ್ಬೇಕು ಯಾವುದೇ ಕಾರಣಕ್ಕೆ ಅವ್ರ ಜೊತೆ ನಾವ್ ಇರಬೇಕು ಅಂತ ಹೇಳ್ತಾ ಇವತ್ತು ಮುಲ್ಬಾನ ಅವರು ಯೂತ್ ಕಾಂಗ್ರೆಸ್ ಎಲ್ಲರೂ ನಿಮ್ ಜೊತೆಯಲ್ಲಿ ಇದ್ದೇ ಇರ್ತೀವಿ ಅಂತ ಎಲ್ಲರೂ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕನ್